ಸರ್ ಇಲ್ಲಿ ಸರ್ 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 <laughs> ಓಕೆ ಓಕೆ, ನಮಸ್ಕಾರ ಸರ್, ಹೇಗಿದ್ದೀರಾ?
ಮೇಡಮ್ ಇಲ್ಲೇ ಇದೀವಿ ನಾವು. ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಪ್ರತಿಯೊಂದು ವೆರೈಟೀಸ್ ಅಂದ್ರೆ ಈ ಸಲ ನಿಮಗೆ ಬರ್ತಾ ಇರೋ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ಪೆಷಲ್ ಸ್ಪೆಷಲ್ ಆಫರ್ಸ್ ಅಲ್ಲಿ ನಾನು ನಿಮಗೆ ಸಾರೀಸ್ನ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳೋದನ್ನ ಮರ್ತೋಗ್ಬಿಟ್ಟಿದ್ದೀನಿ, ಆ ವಿಷಯನ ಎಸ್ಪೆಷಲಿ ಹೇಳ್ತೀನಿ ನಿಮಗೆ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ ರಥ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ಲಿ ಬ್ರೈಡಲ್ ಸೆಲೆಕ್ಷನ್ ತೋರಿಸ್ತೀನಿ.
ಹೌದು
ಬ್ರೈಡಲ್ ಸೆಲೆಕ್ಷನ್ 11,000 ಇಂದ ಅರೌಂಡ್ 60,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಸರ್, ರೆಡ್ ಸೂಪರ್ ಆಗಿದೆ ಸರ್, ಅದೇ ಹಾಕೋಣ ಸರ್.
ಹಾಕೋಣ ಮೇಡಮ್ ಇದನ್ನ.
Yes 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 yes.
Madam ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅರೌಂಡ್ ಒಂದು 10,000 ರುಪೀಸಿಂದ ಒಂದು 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ pure Kanchipuram with attached contrast
ಹಾಂ ಹಾಂ,
beautiful sari ನೋಡಿ, with attached contrast madam.
ವಾವ್ ಸರ್, ಸೀರೆ ಸೂಪರ್ ಆಗಿದೆ. Okay,
Sari ಮಸ್ತ್ ಇದೆ. ಸಾರಿ ಬೆಲೆ ಬಂದ್ರೆ ನಿಮಗೆ 10 ಇಂದ 20 ಒಳಗಡೆ ಬರುತ್ತೆ. ಏನಕ್ಕೆ 10 ಇಂದ 20 ಒಳಗಡೆ ಅಂತ ನಾವು ಮೆನ್ಷನ್ ಮಾಡ್ತೀವಿ ಅಂತಂದ್ರೆ ವೆರೈಟಿಗಳು ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿ ಚೇಂಜಸ್ ಆಗುತ್ತೆ. ಹಂಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೋಡ್ತಾ ಹೋಗಿ ವೆರೈಟೀಸ್ಗಳು ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್,
ಅಯ್ಯೋ ವಾವ್ ಸರ್, ಈ ಸೀರೆ ಸೂಪರ್ ಆಗಿದೆ ಸರ್.
ಯಾವುದು ಕಾಮನ್ ಇಲ್ಲ ಮೇಡಮ್, ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್. ನೋಡಿ, ಆಫ್ ಅಂಡ್ ಆಫ್ ಒನ್
ಹಾಂ ಹಾಂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಸೀರೆಗಳು, ಡಿಸೈನರ್ ಸಿಲ್ಕ್ ಸ್ಯಾರೀಸ್ ಅಂತೀವಲ್ಲ, ಅದೆಲ್ಲ ಬಂದ್ಬಿಟ್ಟು ಇವಾಗ ನಮಗೆ ಅವೈಲೇಬಲ್ ಇದೆ. ಈ ಸ್ಯಾರಿ ನನ್ನ ಪರ್ಸನಲ್ ಫೇವ್ರೇಟ್, ತುಂಬ ಚೆನ್ನಾಗಿದೆ ಸರ್. ಕಲರ್ ಕಾಂಬಿನೇಷನ್ ಸಖತ್ತಾಗಿ ಮಾಡಿದ್ರ.
ಕಲರ್ಸ್ಗಳೆಲ್ಲ ಸಖತ್ತಾಗಿದೆ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಹ್ಞೂ
ಇದೊಂದು ಟೈಪ್ ಇದು ಚೆನ್ನಾಗಿ ಬರುತ್ತೆ ನೋಡಿ. ಇದು ಇನ್ನೂ ಹೆವಿ ವೆರೈಟಿ ನೋಡಿ, ಇದು ಸಖತ್ತಾಗಿದೆ ಮೇಡಮ್.
ಹ್ಞೂ, ಕಲರ್ ಸಖತ್ತಾಗಿದೆ.
ಇದು ಅರಳಿ ಎಲೆ ನೋಡಿ, ಭಾಳ ಭಾಳ ಚೆನ್ನಾಗಿ ಸಾರೀಸ್ಗಳು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಪ್ಯೂರ್ ರೇಷ್ಮೆ ಸೀರೆಗಳು ಎಷ್ಟು ಚೆನ್ನಾಗಿದೆ ನೋಡಿ.
ಎಸ್, ಬೆಂಟೆಕ್ಸ್ ಬಾರ್ಡ್ರು.
Usually bridals, to be bridals ಯಾರಾದರೂ ಇದ್ದೀರಾ, ಆರ್ ಎಲ್ಸ್ ಮದುವೆ ಆಗಿದೆ ಅಂದ್ರೂ ಪರವಾಗಿಲ್ಲ, ಈ ಸೀರೆಗಳನ್ನೆಲ್ಲ ನೋಡಬೇಕಾದ್ರೆ I'm like ಅಯ್ಯೋ ಎಷ್ಟು ಸೂಪರ್ ಆಗುತ್ತಲ್ಲ ಈ ಸೀರೆಗಳು, ಆ ಥರ ಖುಷಿ ಕೊಡುತ್ತೆ.
ಎಸ್ ನೋಡಿ
ಈ ಒಂದು ನನಗೂ ಕೂಡ ಅಷ್ಟೇ, ರೇಷ್ಮೆ ಸೀರೆ ನೋಡಬೇಕಾದ್ರೆ ಏನೋ ಒಂಥರ ಮನೇಲಿ ಮನಸ್ಸಲ್ಲಿ ಒಂದು ಆನಂದ. ಯಾರಿಗಾದ್ರೂ ಬೇಕಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, the best collection.
Madam ನೋಡಿ, ಈ ಸಲ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆದ ಡಿಸೈನ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಡಿಸೈನರ್ ವೇರ್ಸ್ ಇವೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ.
ಓಕೆ,
ಕಲರ್ಸ್ ನೋಡಿ ಮೇಡಮ್, ಇದು ಡಾರ್ಕ್ ಕಲರ್ ಬರುತ್ತೆ. ಬೆಲೆ ಬಂದು ಮೇಡಮ್ ನಿಮಗೆ ಇದು ಕೂಡ ನಿಮಗೆ 11,000 ಇಂದ ಸ್ಟಾರ್ಟ್ ಆಗ್ತಾರೆ, ಅರೌಂಡ್ 20,000 ರುಪೀಸ್ ಒಳಗಡೆ ಸಿಗ್ತಕ್ಕಂಥ ಐಟಮ್ ಇದು.
Super.
Completely different designer wear saris madam.
ಏನು ಸರ್ ಇಷ್ಟು ಗ್ರ್ಯಾಂಡ್ ಆಗಿದೆ ಈ ಸೀರೆ, ವಾವ್.
ಸಖತ್ತಾಗಿದೆ ಮೇಡಮ್ ಸಾರೀಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹಾಂ, ಇದೆಲ್ಲ ಲೇಟೆಸ್ಟ್ ಇವಾಗ ಟ್ರೆಂಡಲ್ಲಿ ಹೋಗ್ತಾ ಇರುವಂಥ ಕಲೆಕ್ಷನ್ಸ್.
ಕಲರ್ಸ್ ಅಂತೂ ಸಖತ್ತ ಬರುತ್ತೆ ಮೇಡಮ್. ಈಗಿನ ಟ್ರೆಂಡ್ ಕಲರ್ಸ್ ಮೇಡಮ್ ಇದೆಲ್ಲ 11,000 ಇಂದ 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ಐಟಮ್ಸ್ ಮೇಡಮ್ ಇದು.
ಓಕೆ ಓಕೆ, ಸೊ ಫ್ರೆಂಡ್ಸ್, 11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ನಿಮಗೆ ಏನಾದ್ರು ಸೀರೆಗಳು ಬೇಕು ಅಂದರೆ ಇದನ್ನು ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು. ಕಲರ್ ನೋಡ್ರಿ, ಲೆಮನ್ ಎಲ್ಲೋ ಕಲರ್ ಎಲ್ಲ ಇದೆ, ಪ್ಯಾರೆಟ್ ಗ್ರೀನ್ ಇದೆ, ಅದೇ ಕಡೆ ನೀವು ನೋಡ್ತಾ ಇದ್ರೆ ಪಿಂಕ್ ಇದೆ, ಪರ್ಪಲ್ ಇದೆ, ಪೀಚ್ ಇದೆ.
ಕಲರ್ಸ್ಗಳಂತೂ ಮೇಡಮ್ ನೋಡಿ, ಲ್ಯಾವೆಂಡರ್ ಕಲರ್
ಎಷ್ಟು ಚೆನ್ನಾಗಿದೆ ಅಲ್ಲ?
ವೆರೈಟಿ ಆಗಿದೆ ಮೇಡಮ್.
ಎಸ್.
ಸಾರೀಸ್ಗಂತೂ ನೀವು ನೋಡೋ ಹಾಗೆ ಇಲ್ಲ, ಕಂಪ್ಲೀಟ್ಲಿ ಎಲ್ಲ ಪೇಸ್ಟಲ್ ಕಲರ್ಸೇ ಕೊಡ್ತಾ ಇದ್ದೀನಿ ಈ ಸಲ. ಬಟ್ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್ ಸಾರೀಸ್ ನೋಡಿ. ಎಲ್ಲರೂ ಇಷ್ಟಪಟ್ಟು ನೋಡೋಂಥ ಕಲರ್ಸ್ಗಳು ನೋಡಿ. ಇದಿನ್ನೂ ಸಖತ್ತಾಗಿದೆ ಕಲರ್. ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಮೇಡಮ್, ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ. ಇದೆಲ್ಲ ಬಂದು ನಿಮಗೆ 11ರಿಂದ 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಒಂದೊಂದು ಕಲರ್ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ.
ಹೌದು.
ಇದೆಲ್ಲ ಬಂದು complete different varieties,
so friends, ಯಾರಿಗಾರು ಈ collections ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
bridal selections
ಬ್ರೈಡಲ್ಸ್ಗೆ ಅಂದ್ಬಿಟ್ಟು the best varieties ಇದಾಗಿದೆ. ಹಾಂ ಸರ್, ಸರ್ ಸರ್ ಸರ್, super ಆಗಿದೆ sir.
madam. ನೋಡಿ, ಈ ಸಲ ನಾನು ನಿಮ್ಗೊಂದು Kalanjali designer ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
Yes. So friends,
ಇದು ಬಂದು Kalanjali designer brocade saree with reception wearable saree. ಬೆಲೆ ಬಂದು ನಿಮ್ಗಿದು 12,000 ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 30,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಅಲ್ಲಿ.
super sir.
12,000 to 30,000 ರುಪೀಸ್ವರೆಗೂ ಎಲ್ಲ ಸಖತ್ತಾಗಿದೆ ಮೇಡಮ್ ವೆರೈಟೀಸ್.
ನಾನೆಲ್ಲ ಮುಟ್ಟು ನೋಡ್ಕೊಂಡ್ಬಿಡ್ತೀನಿ ಸರ್. ಎಷ್ಟೋ ಜನ ಹೇಳ್ತಾರೆ, ಅಕ್ಕ ಸೀರೆಗಳನ್ನ ಲೆಫ್ಟ್ ಹ್ಯಾಂಡಲ್ಲಿ ಮುಟ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ.
<laughs> ಎರಡು ಕೈ ನಮ್ದೇ ಅಲ್ವಾ ಮೇಡಮ್?
ಸೂಪರ್ ಸರ್, ಅಲ್ಲ ಕರೆಕ್ಟ್, ವ್ಯಾಲಿಡ್ ಆನ್ಸರ್ ಸರ್ ಇದು.
ಹೌದು,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ.
ಎರಡು ಕೈ ನಮ್ದೇನೆ. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಎಲ್ಲ ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಮೇಡಮ್, ಒಂದು ಕಾಮನ್ ಇಲ್ಲ.
ಓಕೆ,
ಪ್ರತಿಯೊಂದು ಸಾರಿನೂ ಕೂಡ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ. 11,000 to around 30,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ ಇದರಲ್ಲಿ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 11,000 ರೂಪಾಯಿಂದ 30,000 ರೂಪಾಯಿ ಒಳಗಡೆ ಸಖತ್ತಾಗಿರುವಂಥ ಸೀರೆಗಳಿದೆಲ್ಲ. ಸೊ ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful iconic sarees, ಅಷ್ಟು ಚೆನ್ನಾಗಿದೆ, ಅಷ್ಟೊಂದು ವೆರೈಟೀಸ್ ಇದೆ.
S,
ವಾವ್.
ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು,
ಸೊ ಈ ಸ್ಯಾರೀಸ್ ಎಲ್ಲ ನಾನು ಟಚ್ ಮಾಡಿ ನೋಡ್ತಾ ಇದ್ದೀನಿ. ಯಾರಿಗಾದ್ರೂ ಲೈಕ್ ಮದುವೆ ಎಲ್ಲ ಇಟ್ಕೊಂಡಿದ್ರ ಅಂದರೆ ಡೆಫಿನೆಟ್ ಆಗಿ ಬನ್ನಿ, ಶುಭಲಕ್ಷ್ಮಿ ಸಿಲ್ಕ್ಸ್ ವಿಸಿಟ್ ಮಾಡಿ. ಆರ್ ಎಲ್ಸ್ ಗೃಹ ಪ್ರವೇಶ ಎಲ್ಲ ಇದೆ, ಲೈಕ್ ಮದುವೆ ಸಿಂಪಲ್ ಆಗಿ ಅವಾಗ ಆಗ್ಬಿಟ್ವಿ ರೀ, ಅವಾಗೆಲ್ಲ ಈ ಥರ ಸೀರೆಗಳೆಲ್ಲ ಇದ್ದಿಲ್ಲ. ಬಟ್ ಈ ಸತಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆಲ್ಲ ಒಂದು ಒಳ್ಳೆ ಸೀರೆ ಉಡಬೇಕು ಅಂದ್ಕೊಳ್ಳೋರು ಕೂಡ ನೀವು ಬಂದು ಇದನ್ನೆಲ್ಲ ಪರ್ಚೇಸ್ ಮಾಡ್ಕೋಬೋದು. ಸೊ ನಾನು ಕೂಡ ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ, ಇಫ್ ನಾನೊಂದು ಮನೆ ಕಟ್ಟದೆ ಅಂದರೆ ನಾನು ಈ ಥರ ಗ್ರ್ಯಾಂಡ್ ಆಗಿರೋ ಸೀರೆಗಳನ್ನೇ ಪರ್ಚೇಸ್ ಮಾಡಬೇಕು ಅಂತ.
ಸಖತ್ತಾಗಿದೆ ಮೇಡಮ್ ಐಟಮ್ ನೋಡಿ.
ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು purchase. The most beautiful iconic final collections of Shubhalakshmi Silks, unique variety, celebrity tissue silk.
Yes madam, ನೋಡಿ madam, reception wearable celebrity saree
Yes, ತುಂಬ ಸೆಲೆಬ್ರಿಟೀಸೇ ಹುಟ್ಟಿರ್ತಾರೆ ಈ ಸೀರೆನ. ನೀವು ಬೇಕಾದ್ರೆ ಗೆಸ್ಸೇ ಮಾಡ್ಬೋದು, ಈ ಸೀರೆ ಈ ಆಕ್ಟರ್ಸ್ ಹುಟ್ಟಿದ್ರಲ್ವಾ, ಆ ಥರ ನೀವು ಗೆಸ್ ಮಾಡ್ಬೋದು.
4 sir. ಯಾ ಯಾ ಆ ಥರ ಸಾರಿ
ಆಕ್ಟರ್ ಸ್ನೇಹ ಎಲ್ಲ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ತಮಿಳ್ ಆಕ್ಟರ್ ಸ್ನೇಹ ಎಲ್ಲ ಹುಟ್ಟಿರುವಂಥ ಸೀರೆ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಸಿಕ್ಕುತ್ತೆ.
ನೋಡಿ
ಸ್ನೇಹ, ಜೋ ಮ್ಯಾಮ್ ಯಾರು ಬೇಕಾದರೂ ಹುಟ್ಟಿರ್ತಾರಲ್ಲವ್ರ. ಅದು ಮಾತ್ರ ಅಲ್ಲದೆ ಕನ್ನಡದಲ್ಲಿ ಕೂಡ ಅಷ್ಟೇ ನಿಮಗೆ ಅಮೂಲ್ಯ ಅವ್ರು ಹುಟ್ಟಿರುವಂಥ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಲೆಬ್ರಿಟಿ ಸ್ಯಾರೀಸ್ ಅಂತ ಕನ್ಸಿಡರ್ ಮಾಡ್ಬೋದು.
ಸಾರೀಸ್. ಎಸ್,
ಸೊ ಯಾರಿಗಾದ್ರೂ ಬೇಕಂದ್ರೆ ಈ ಥರ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 15,000 ಇಂದ ಸ್ಟಾರ್ಟ್ ಆಗುತ್ತೆ. 15,000 ರೂಪಾಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ನಿಮಗೆ ಒಂದು 60,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ.
ಎಸ್,
15ರಿಂದ 60,000 ರೂಪಾಯಿವರೆಗೂ ಪ್ರತಿಯೊಂದು ವೆರೈಟೀಸ್ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ಅಂತ ಹೇಳ್ತಾ ನೋಡಿ, ವೆರೈಟೀಸ್ ಅಂತ ಸಖತ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಂಪ್ಲೀಟ್ಲಿ.
ಈಸಿ ರೀ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಫೈಂಡ್ ಔಟ್ ಮಾಡೋದೇ ತುಂಬ ಈಸಿ. ಸಂದಿಲೆಲ್ಲ ಇಲ್ಲ ನಿಮಗೆ. ನಿಮಗೆ ಮೈನ್ ರೋಡ್, Chickpet ಮೈನ್ ರೋಡಲ್ಲೇ ಸಿಕ್ಬಿಡುತ್ತೆ.
ಹೌದು
PVR silk ಆಪೋಸಿಟಲ್ಲಿ Rajatha Complex building ಬರುತ್ತೆ. ಆ ಬಿಲ್ಡಿಂಗ್ ಒಳಗಡೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್, ಅಲ್ಲಲ್ಲಿ ದೊಡ್ಡ ದೊಡ್ಡ ಬೋರ್ಡ್ ಎಲ್ಲ ಹಾಕಿರ್ತಾರೆ.
ಹೌದು
ಇನ್ನೂ ಕನ್ಫ್ಯೂಷನ್ ಆಯ್ತಾ? ಸರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ. ಎರಡು ನಂಬರ್ ಇದೆ, ಎರಡು ನಂಬರಲ್ಲಿ ನೀವು ಯಾವ ನಂಬರ್ ಬೇಕಾದ್ರೂ ಕಾಲ್ ಮಾಡ್ಬೋದು.
ಹೌದು, ನೋಡಿ,
ಸರ್ ಪಿಕ್ ಮಾಡ್ತಾರೆ, ಸರ್ ಗೈಡ್ ಮಾಡ್ತಾರೆ. ಅವರೆಲ್ಲ ನೀವು ತುಂಬ ಹತ್ರದಲ್ಲೇ ಮಾರ್ಕೆಟಲ್ಲೇ ಇದ್ದೀರಾ ಅಂದರೆ ಹುಡುಗರನ್ನ ಕೂಡ ಬಂದು ಅವ್ರನ್ನೇ ಕಳಿಸಿ ನಿಮ್ಮನ್ನ ಪಿಕ್ ಮಾಡ್ತಾರೆ.
ಎಸ್,
ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿ, ಮದುವೆ ಏನಾದರೂ ಇಟ್ಕೊಂಡಿದ್ರೆ ಅಂದರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಒಂದೇ ಒಂದ್ಸತಿ ಮಿಸ್ ಮಾಡದೆ ವಿಸಿಟ್ ಮಾಡಿ. ಸೊ ನಿಮ್ಮ ಮೈಂಡಲ್ಲಿ 2-3 ಸ್ಟೋರ್ ಇರ್ಬೋದು, ಬಟ್ ಸ್ಟಿಲ್ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನೂ ಮೈಂಡಲ್ಲಿ ಇಟ್ಕೊಂಡು ಬಂದು ವಿಸಿಟ್ ಮಾಡಿ.
ಖಂಡಿತವಾಗಿ ಬನ್ನಿ, ಖರೀದಿ ಮಾಡಿ. ನಾವು ಕೂಡ ನಿಮಗೋಸ್ಕರ ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಪ್ರತಿ ದಿವಸ ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.